ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ. ಒಳ್ಳೆಯದಾಗಲಿ.
ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡ್ರಿ ಅಜ್ಜರ ಒಂದು ಸ್ವಲ್ಪ ನಿಮ್ಮ ಬಗ್ಗೆ.
ನನ್ನ ಹೆಸರು ವೀರಬಸಯ್ಯ ಅಂತ ಹೇಳಿ.
ಹ್ಞೂ ರೀ.
ನಾವು ವೃತ್ತಿ ಒಳಗೆ ವೈದ್ಯಕೀಯ ವೃತ್ತಿ ಮಾಡ್ತೀವಿ.
ಹ್ಞೂ
ಅದು ನಮ್ಮ ತಂದೆಯವರ ಕಾಲದಿಂದ ನಮ್ಮ ಮನೆತನದಾಗ ವೈದ್ಯಕೀಯ ವೃತ್ತಿ ಬಂದೈತೆ ಅದು.
ಹ್ಞೂ
ನಮ್ಮ ತಂದೆಯರು ನಾವೇನು ವಿದ್ಯೆ ಕಲಿಸ್ಕೊಟ್ರೆ ಅದನ್ನು ಮುಂದುವರ್ಸ್ಕೊಂಡು ಹೊಂಟೀವಿ.
ಹ್ಞೂ ಹ್ಞೂ
ಅವ್ರ ಆಶೀರ್ವಾದದಿಂದ ಎಲ್ಲ ರೀತಿಯಿಂದ ಒಳ್ಳೆಯದಾಗಿ ನಡೆದೈತಿ, ಏನೇ ತೊಂದರೆ ಇಲ್ಲ ನಡೆದೈತಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಮಠದ ಆಗುಹೋಗುಗಳನ್ನ ನೋಡ್ಕೊಂಡು ಹೋಗಕ್ಕೆ ನಮ್ಮ ತಂದೆಯವ್ರು ನಮ್ಗೆ ಜವಾಬ್ದಾರಿ ಕೊಟ್ಟಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಅವರು ಏನು ಜವಾಬ್ದಾರಿ ಹೇಳಿದ್ರಂತ ಅವ್ರು ಲಿಂಗಾಯತರ ಪೂರ್ವದೊಳಗೆ ಒಂದು ಮಾತು ಹೇಳಿದ್ರು ಒಂದು ವಾರ ಮುಂಚಿತ.
ಹ್ಞೂ ಹ್ಞೂ
ಏನು ಹೇಳಿದರು, ನಾನು ಮುಂದಿನ ಸೋಮವಾರ ಬೆಳಗ್ಗೆ ರಾತ್ರಿ 12 ಗಂಟೆ ಸುಮಾರು ಕರೆದ್ರು ನನ್ನ ಸೋಮವಾರ ದಿವಸ ಕರೆದು, ಇಲ್ಲಪ್ಪ ನಾನು ಮುಂದಿನ ಸೋಮವಾರ ಬೆಳಗ್ಗೆ 4 ಗಂಟೆ ಲಿಂಗಾಯತರಾಗ್ತೀವಿ, ಆಮೇಲೆ ಈ ಜಾಗದಾಗ ಗದ್ಗೆ ಮಾಡು, ಮ್ಯಾಲೆ ಶಿಲಾಮಂಟಪ ಮಾಡು, ಇದಾದ್ಮೇಲೆ ಮ್ಯಾಲೆ ಏನಾದರೂ ಒಂದು ಹೊಸ ಕಾರ್ಯ ಮಾಡು, ಅದು ನೀನೇ ಮಾಡು, ನೀನೇ ಮಾಡು.
ಹ್ಞೂ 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 ಹಾಂ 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 ಹೌದು ರೀ.
ಈಗ ಯಾರು ಬಂದು ಒಳ್ಳೆ ಕಾರ್ಯ ಐತ್ರಿ ನಮ್ದು 1 ಲಕ್ಷ ತೊಗೊಂಡ್ರೆ ಕೈ ಹಾಕ್ಬೇಡ, ನೀ 1 ರೂಪಾಯಿ ಏನು ಬೇಡ, ನೀನು ಖರ್ಚು ನೀ ದುಡಿ ಅಥವಾ ಸಾಲ ಮಾಡು, ಆಸ್ತಿ ಮಾರು, ಆದ್ರೆ ನಿನ್ನ ಕೈಲೇ ಆಗಬೇಕು.
ಹಾಕ್ಬಾರ್ದು. ಇನ್ನೊಬ್ಬ ದಾನ ಕೂಡ ತಗೊಳಂಗಿಲ್ಲ, ಸ್ವತಃ ನಿಮ್ಮ ಖರ್ಚಿನಿಂದನೇ ಮಾಡ್ಬೇಕು. ಹ್ಞೂ ಹ್ಞೂ ಹಾಂ, ನಿಮ್ಮ ಕೈಲೇನೆ ಆಗಬೇಕು. ಅಲ್ರಿ ಅಜ್ಜರ, ಇದು ಸಾಹಸದ ಕೆಲಸ.
ಹಾಂ, ಸಾಹಸದ ಕೆಲಸ
ನೀವು ಒಂದು ಈ ಥರ ಅವ್ರು ಹೇಳಿರೋ ಮಾತನ್ನು ನಡೆಸ್ಕೊಡ್ಬೇಕಾದ್ರೆ ಅದು ಒಂದು ದೊಡ್ಡ ಸಾಹಸ ಅನಿಸುತ್ತ.
ಇಲ್ಲ. ಮತ್ತು ಅದು ಅಷ್ಟು ಕಷ್ಟಾಜ್ಞೆ ಆಗೈತೆ ನಮ್ಮ ತಂದೆಯವ್ರದ್ದು. ಏನಂದ್ರೆ ನೀ ಮಾಡೇ ತೀರಬೇಕು, ಒಂದೇ ಮಾತು.
ತಂದೆಯ ಮಾತನ್ನು ಚಾಚು ತಪ್ಪದೆ ನಿರ್ವಹಿಸ್ಬಿಟ್ರಿ ನೀವು ಇವತ್ತು.
ಆಮೇಲೆ ಅವರು ಹೇಳಿದ ಮಾತು ನಾವು ಮರ್ತು ಬಿಟ್ಟಿದ್ದು, ಸುಮ್ಮನೆ ಅಂದಿರ್ಬೇಕು ಕೂಡ ಅಂತ ಮರ್ತಿದ್ವಿ. ಒಂದು ವಾರ ಮುಂದೆ 8 ದಿವಸ ಇತ್ತಲ್ಲ, ಮುಂದಿನ ಸೋಮವಾರ ಬೆಳಗ್ಗೆ 4 ಗಂಟೆಗೆ ಲಿಂಗೈಕ್ಯರಾದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ನೆನಪಾತು, ಹೋದಾರ ಅಜ್ಜಾರು ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಏನಂತ ಹೇಳಿದರು, ನಾವು ಮುಂದಿನ ಸೋಮವಾರ ಬೆಳಗ್ಗೆ 4 ಗಂಟೆಗೆ ಲಿಂಗೈಕ್ಯ ಆಗ್ತೀವಿ, ಈ ಜಾಗದಾಗ ಗದ್ಗೆ ಮಾಡು, ಶಿಲಾಮಂಟಪ ಮಾಡು, ಮೇಲೆ ಏನಾದರೂ ಒಂದು ಹೊಸ ಕಾರ್ಯ ಮಾಡು ಅಂತ ಹೇಳಿದರು.
ಹ್ಞೂ ಹ್ಞೂ
ನಾವು ಹಂಗೆ ಅಂದಿರ್ಬೇಕಂತ ಸುಮ್ಮನೆ ಮರ್ತು ಬಿಟ್ಟಿದ್ವಿ. ಮತ್ತು 4 ಗಂಟೆಗೆ ಲಿಂಗಾಯತರಾದ್ರಂದ್ರೆ ಅವ್ರು ಹೇಳಿದ್ದಕ್ಕೆ ಸತ್ಯ ಐತಿ, ಅದಕ್ಕೆ ಅವ್ರ ಮಾತು ನಾವು ನಡೆಸ್ಬೇಕಾಗುತ್ತೆ.
ಹ್ಞೂ ಹ್ಞೂ ಅಜ್ಜರ, ಅವ್ರು ಯಾವ ದಿನ ಯಾವ ಟೈಮ್ ಹೇಳಿದ್ರೆ ಅದೇ ಟೈಮ್ಗೆ ಡೆತ್ ಆದರು ಅವರು, ಲಿಂಗೈಕ್ಯರಾದರು.
ಹೌದೌದು, ಒಂದು ವಾರ ಮುಂಚಿತ. ಹೌದೌದು, ಒಂದು ವಾರ ಮುಂಚಿತ ಹೇಳಿದ್ರು, 8 ದಿವಸ.
ಹ್ಞೂ ಹ್ಞೂ ರೀ.
ಇವತ್ತು ಸೋಮವಾರ ಅಲ್ಲ, ಇವತ್ತು ಸೋಮವಾರ ರಾತ್ರಿ 12 ಗಂಟೆ ಸುಮಾರು ಕರೆದ್ರು ನಮ್ಗೆ.
ಹ್ಞೂ ಹ್ಞೂ
ಕರೆದ್ರು, ಹಿಂಗಪ್ಪ ನಾನು ಮುಂದಿನ ಸೋಮವಾರ ಬೆಳಗ್ಗೆ 4 ಗಂಟೆಗೆ ಲಿಂಗೈಕ್ಯರಾಗ್ತೀವಿ, ಈ ಜಾಗದಾಗ ಗದ್ಗೆ ಮಾಡು, ಶಿಲಾಮಂಟಪ ಮಾಡು, ಮೇಲೆ ಏನಾದರೂ ಒಂದು ಹೊಸ ಕಾರ್ಯ ಮಾಡು, ಇದು ಏನೇ ಮಾಡು ನೀ ಮಾಡು ಅಂತ ಒಂದು ಕಟ್ಟಾಜ್ಞೆ ಮಾಡಿಬಿಟ್ರು.
ಹ್ಞೂ ಹ್ಞೂ ಅಂತ ಹೇಳಿದರು ಅಜ್ಜವ್ರೆ.
ಹ್ಞೂ, ಹೇಳಿ.
ನೀವು ಇಲ್ಲಿ ಒಂದಷ್ಟು ಕಾಯಿಲೆ ಇರೋರು ಬರ್ತಾರಂತ ನಿಮ್ಮಲ್ಲಿ, ಬಂದಂಥವ್ರಿಗೆ ಉಚಿತವಾಗಿ ಚಿಕಿತ್ಸೆ ನೀಡ್ತೀರಂತ.
ಹ್ಞೂ, ಹೌದು.
ಅವ್ರಿಗೆ ಒಂದು ಕಣ್ಣಿನ ಸಮಸ್ಯೆಗಳು ಬಂದ್ರೆ ಅದ್ರಾಗ ಸ್ಪೆಷಲ್ ಅಂತ ಹೇಳಿದರು.
ಹ್ಞೂ,
ಅದ್ರ ಬಗ್ಗೆ ಏನಾದರೂ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ರಿ ಅಜ್ಜರ.
ಅಂದರೆ ಈಗ ಅದು ಹಿಂಗಂದ್ರೆ ನಮ್ಮ ತಂದೆಯವ್ರ ಕಾಲದಿಂದನೇ ಇದು ನಮ್ಮ ವೈದ್ಯಕೀಯ ವೃತ್ತಿ ಬಂದದ್ದು. ನಮ್ಮ ಮನೆತನದಾಗ ಅಂತ ಹೇಳ್ರಿ, ಅಜ್ಜ ಮುತ್ತಜ್ಜನ ಕಾಲದಿಂದ ವೈದ್ಯಕೀಯ ವೃತ್ತಿ ಒಳಗೆ ಇದ್ದಾರೆ, ಮೊದಲಿಂದನೇ ವೈದ್ಯಕೀಯ ವೃತ್ತಿ ಒಳಗೆ ಐತಿ.
ಮೊದಲಿಂದನೂ ಬಂದ್ಬಿಟ್ಟಿದೆ ಅದು. ಹಾಂ ಹಾಂ.
ಆದ್ರೆ ನಾವು ಗ್ರ್ಯಾಜುಯೇಟ್ ಎಲ್ಲ ಓದ್ಯಾರಲ್ಲ, ಅಜ್ಜರ ಕೈಯಾಗ ಅನುಭವ ಮಾಡ್ಕೊಂಡಾರ.
ಅನುಭೋಗಿಗಳು ಅಜ್ಜರ, ನೀವು ಹಿಂಗಂತೀರಿ, ಅನುಭೋಗದಲ್ಲಿ ಅಮೃತವಿದೆ, ಅದನ್ನ
ಹಾಂ, ಅವ್ರ ಅನುಭವ ಏನು ಇರಲಿ.
ಮಾತು ಸತ್ಯ.
ನಾವು ಅರ್ಥ ಮಾಡ್ಕೋಬೇಕ್ರಿ. ಹ್ಮ್
ನಾವು ಅಜ್ಜಾರು ಏನು ನಮ್ಗೆ ಅವ್ರ ಬುದ್ಧಿ ಮಟ್ಟ ಕೊಟ್ಟಾರ, ಆ ಲೆಕ್ಕದಾಗ ಇಲ್ಲಿವರೆಗೆ ನಡ್ಕೊಂಡು ಹೊಂಟೀವಿ, ಯಾವುದೇ ರೀತಿಯಿಂದ ತೊಂದರೆ ಆಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರ ಹೆಸರು ಉಳಿಸೋಂಥ ಶಕ್ತಿ ನಮಗೂ ಆಗೈತಿ.
ಹ್ಮ್ ಹ್ಮ್
ಅವರು ಎಲ್ಲ ಭಕ್ತರೊಳಗೆ ಅಜರಾಮವಾಗಿ ಉಳಿದ್ಬಿಟ್ರು ಅವರು.
ಹ್ಮ್
ಅವ್ರೇನು ನಮ್ಗೆ ಬುದ್ಧಿ ಕೊಟ್ಟು ಆ ಲೆಕ್ಕದಾಗ ಅವ್ರ ಹೆಸರು ಇಂಥ ನಾವು ಇಂಥವ್ರ ಮಕ್ಕಳಪ್ಪ ಅಂತ ಅನ್ನೋ ಅಭಿಪ್ರಾಯದಾಗ ನಾನು ಅದನ್ನ ಮುಂದುವರ್ಸ್ಕೊಂಡು ಹೊಂಟೀನಿ ರೀ.
ಹ್ಮ್
ಆಮೇಲೆ ಯಾವುದೇ ರೀತಿಯಿಂದ ನಾವು ಗಟ್ಟೆ ಅಥವಾ ಇವತ್ತು ಏನೋ ಪೇಷಂಟ್ ಬಂದರು ಈ ಗಟ್ಟೆಗೆ ಇಷ್ಟು ಕೊಟ್ಟ ತೀರ್ರಿ ಅಂತ ಇಲ್ಲ, ಹಾಗೇನಿಲ್ಲ.
ಏನಿಲ್ಲ. ಅವರಾಗೆ ಏನಾರು ಕೊಟ್ರೆ
ಅವರಾಗಲಿ ಮನಸಾರೆ ಏನು ಕೊಡ್ತಾರೆ ಅದನ್ನ ತೊಗೊಳ್ಳೋದು, ಇಲ್ಲ ಅಂದ್ರೆ ಬಿಡೋದು.
ಬಿಡೋದು. ಹ್ಮ್
ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಆ ಶಸ್ತ್ರಚಿಕಿತ್ಸೆ ಆಗಲಿ ಅಥವಾ ಟ್ರೀಟ್ಮೆಂಟ್ ಆಗಲಿ ಯಾವುದೇ ರೀತಿ ಒಳಗೆ ನಾವು ಅವ್ರನ್ನ ಮಾಡಿ ಕಳ್ಸೋ ಮೊದಲಿಂದ ಏನು ಪದ್ಧತಿ ಅದನ್ನು ಮುಂದುವರ್ಸ್ಕೊಂಡು ಹೊಂಟೇನಿ.
ಹ್ಮ್
ಆಮೇಲೆ ಬರೋ ಭಕ್ತರಿಗೆ ಏನೈತಿ, ಪೇಷಂಟ್ ಆಗಲಿ ಭಕ್ತರಾಗಲಿ ಅಲ್ಲಿ ಹೋದ್ರೆ ನಮ್ಗೆ ಆರಾಮಾಗುತ್ತಪ್ಪ ಅಂತ ಒಂದು ಭಾವನಾದಿಂದ ಬರ್ತಾರೆ ಅವರು.
ಹ್ಮ್ ಭಾವನೆ ಇದೆ, ನಂಬಿಕೆ ಇದೆ.
ಡಾಕ್ಟ್ರ್ ಅಂತ ಬರೋಗಿಲ್ಲ, ಆ ಮಠಕ್ಕೆ ಹೋಗ್ಬಿಟ್ರೆ ನಮ್ಗೆ ಆರಾಮಾಗುತ್ತಪ್ಪ ಅಂತ ಭಾವನಾದೊಳಗೆ ಬರ್ತಾರೆ.
ಹಾ ಹ್ಮ್
ಆ ಭಾವನಾ ಮತ್ತು ನಮ್ಮ ಟ್ರೀಟ್ಮೆಂಟು ಎರಡೂ ಸೇರಿ ಅವ್ರಿಗೆ ಇರೋಂಥ ಮನಸ್ಸಿನ ಜಡ್ಡು ಹೋಗುತ್ತೆ, ಆಮೇಲೆ ದೇಹದೊಳಗಿರೋಂಥ ರೋಗಾದಿ ರುಜಿನಾದಿಗಳು ಎಲ್ಲ ಹೋಕ್ಕವು.
ಎರಡು ಒಂದು. ಹ್ಮ್
ಅದ್ರೊಳಗೆ ವಿಶೇಷವಾಗಿ ನಾವು ನೋಡೋದು ಕಣ್ಣಿನ ಬಗ್ಗೆ. ಕಣ್ಣಿನ ಯಾವುದೇ ರೋಗ ಇರಲಿ ನಾವು ನೋಡ್ತೀವಿ, ಅದನ್ನು ಗುಣಪಡಿಸೋಂಥ ಶಕ್ತಿ ಅವ್ರು ನಮ್ಗೆ ಕೊಟ್ಟಾರ. ಯಾರು?
ಓಹೋ, ಹೌದ್ರಿ ಅಜ್ಜರ.
ನಮ್ಮ ತಂದೆಯವರು. ಅದು ಯಾವ ರೀತಿಯಾಗಿ ಮಾಡ್ತೀವೋ ಗೊತ್ತಿಲ್ಲ.
ಹ್ಮ್
ಆಮೇಲೆ ಇನ್ನೊಬ್ಬರು ಈಗೇನು ಏನು ಎಜುಕೇಟೆಡ್ ಅಂತ ಬಂದು ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಅಂತ. ನೀವು ಹೆಂಗೆ ಮಾಡ್ತೀರಿ, ಏನು ಇಲ್ದೆ ಮಾಡ್ತೀರಲ್ಲ ಅಂದ್ರೆ ಅದ್ರ ಶಕ್ತಿ ಅವರಂತ ನಾವು ತೋರ್ಸೋಕೆ ಧೈರ್ಯ ಐತಿ.
ಗೊತ್ತಿರಲ್ಲ. ಹ್ಮ್
ಅದರಿಂದ ನನಗೆ ಇಲ್ಲಿವರೆಗೆ ಎಷ್ಟು ಅನುಭವ ಆಗೈತೆ ಅಂದ್ರೆ ಹೇಳೋಕ್ಕಾಗೋಲ್ದು. ಆಮೇಲೆ ಅಷ್ಟೇ ನಮ್ಮ ಕೈಯಾರೆ ಎಷ್ಟೋ ಜನರಿಗೆ ಲಾಭ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಆ ಲಾಭ ಆದ್ರೆ ಇಲ್ಲಿವರೆಗೆ ನಾವು ನನ್ನ ನೆನಪಿಟ್ಟಾರ, ಏ ಅಜ್ಜಾರ್ ತದಲ್ಲೇ ನಮ್ಮ ಕಣ್ಣು ಉಳಿತಿ, ಅಜ್ಜಾರ್ ತದಲ್ಲೇ ನಮ್ಮ ರೋಗ ರುಜಿನಗಳು ಪಾರದು.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿ ಗದ್ದಿಗೆ ಐತಿ, ಗದ್ದಿಗೆ ಭೇಟಿ ಆಗಿಬಿಟ್ರೆ ಯಾವುದೇ ರೋಗ ರುಜಿನಗಳು ಉಳಿಯಂಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಮುಂದೆ ನಮ್ಮ ಮನಸ್ಸಿನ ಬಯಕೆಗಳು ಈಡೇರೋಂಥ ಶಕ್ತಿ ಆ ಗದ್ದಿಗೆಗೆ ಅದಾವು.
ಹ್ಮ್ ಹ್ಮ್
ಹಾಗಾಗಿ ಯಾರೇ ಇದ್ದರೂ ತೊಂದರೆ ಇದ್ದರೂ ಅಲ್ಲಿ ಹೋಗ್ರಿ ಅಂತ ಇನ್ನೊಬ್ರಿಗೆ ಹೇಳಿ ಕಳ್ಸೋ ಶಕ್ತಿ ಅವ್ರಿಗೆ ಬಂದೈತೆ ನೋಡಿರಿ.
ಓಕೆ ಅಜ್ಜರ, ಮತ್ತೆ ನೀವು ಬಹಳ ಈ ಊರಿನೊಳಗೆ ಸೇವೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ಭಾಳಷ್ಟು ವರ್ಷ ಆಯ್ತು.
ಹ್ಞೂ ಹ್ಞೂ ಒಂದು 30 ವರ್ಷ
ಮತ್ತೆ ನೀವು ನಿಮ್ಮ ಒಂದು ಕೈ ಇದ್ರ ಮೇಲೇನೆ ಶಾಲೆಗೆ ಒಂದು ಭೂದಾನವನ್ನು ಕೂಡ ಮಾಡಿರಂತ ನಾ ಕೇಳಲ್ಪಟ್ಟೆ ಅಲ್ಲಿ ಹೊರಗಡೆಗೆ.
ಕೊಟ್ಟು ಅದು ಬರೋಬ್ಬರಿ ಅಂದ್ರೆ ನಾನು ಮಾಡಿಲ್ಲ, ನಮ್ಮ ತಂದೆಯವ್ರ ಕೈಯಾಗ ಅವರ ಇದ್ರೊಳಗೆ ಆಗೈತೆ ಅದು.
ಹ್ಮ್ ತಂದೆಯವರ ಇದ್ರ ಮೇಲೆ ಆಗೈತೆ.
ಅವರು
ಎಷ್ಟು ಎಕರೆ ಕೊಟ್ಟಿರ ಅಜ್ಜರ?
ಈಗ ಇದು ಮಿಡ್ಲ್ ಸ್ಕೂಲ್ಗೆ ಅಲ್ಲಿ 1 ಎಕರೆ ದಾನ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೈಸ್ಕೂಲ್ಗೇನು ಒಂದು 3 ಎಕರೆ ದಾನ ಮಾಡ್ಯಾರ.
3 ಎಕರೆ, ಒಟ್ಟು 4 ಎಕರೆ ಇದು.
3 ಎಕರೆ ದಾನ ಮಾಡ್ಯಾರ, 4 ಎಕರೆ ದಾನವಾಗಿ ಕೊಟ್ಟಾರ.
ಹ್ಮ್
ಅದು ಈಗ 1 ಎಕರೆ ಏನು ಮಿಡ್ಲ್ ಸ್ಕೂಲ್ ಅದ್ರೊಳಗೆ ಆಲ್ರೆಡಿ ಸ್ಕೂಲಾಗಿ ಅಲ್ಲೆಲ್ಲ
ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ದಾನ ಶಿಕ್ಷಣ ದಾನ.
ಅಲ್ಲ, ಅವ್ರ ದಾನ ಏಸು ಮಾಡ್ಯಾರ ಅಂತ, ಅವ್ರು ಯಾವುದೇ ದಾನ ಮಾಡ್ಯಾರ ಅಂದ್ರೆ ಅದು ಲೆಕ್ಕಿಲ್ಲ, ಅಂಥ ದಾನಿಗಳವರು.
ಹ್ಮ್ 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 ಹ್ಮ್
ಆಮೇಲೆ ಅಷ್ಟೊಂದು ಪ್ರೇಮಿಗಳು, ಶಿಕ್ಷಣ ಪ್ರೇಮಿ ಆಯಿತು, ಆಮೇಲೆ ರೋಗ ರುಜಿನಾದಿಗಳ ರೋಗಿಗಳ ಮೇಲಾಯ್ತು ಅಷ್ಟೊಂದು ಪ್ರೇಮ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಅಷ್ಟೊಂದು ಭಾವನೆ ಬರ್ಬೇಕಾದ್ರೆ ಅವ್ರ ತಾಯಿಗೆ ಕಣ್ಣಿದ್ದಿಲ್ಲ.
ಹ್ಮ್ ಹ್ಮ್
ಯಾರಿಗೆ? ನಮ್ಮ ಅಜ್ಜರ ತಾಯಿಗೆ.
ಹ್ಮ್ ಹ್ಮ್
ಅದು ಗ್ಲಾಕೋಮ ಅಂತ ಒಂದು ಮಹಾರೋಗ ಕಣ್ಣಿನೊಳಗೆ.
ಹ್ಞೂ ರೀ ಸರ್. ಹಾಂ ಹಾಂ.
ಆ ರೋಗ ಬಂದು ಕಣ್ಣು ಹೋಗ್ಬಿಟ್ಟಿದ್ವು ಅವ್ರಿಗೆ.
ಕಣ್ಣು ಹೋಗ್ಬಿಟ್ಟು. ಹ್ಞೂ ಹ್ಞೂ
ಹೋಗ್ಬಿಟ್ಟಿದ್ದು. ಹೋಗ್ಬಿಟ್ರಾಗ ಅವಾಗ ಇವ್ರು ಏನು ಮಾಡಿದ್ರು, ಅಷ್ಟರೊಳಗೆ ಇವರು ವಯಸ್ಸಿಗೆ ಬಂದು ವಿದ್ಯಾಭ್ಯಾಸ ಮಾಡಿದರು.
ಹ್ಞೂ.
ಆದ್ರೆ ತಾಯಿ ಅದೆಲ್ಲ ದಿನ ಮತ್ತು ಕಣ್ಣಿಲ್ದ್ರ ಕತೆ ನೋಡಿ ಗೊತ್ತಾಗುತ್ತಲ್ಲ, ಏನಿಲ್ಲ.
ಏನು ಕಾಣೋದೇ ಇಲ್ಲ ಸರ್, ಕಣ್ಣಿದ್ರೆ ಮುಂದೆ. ಹ್ಞೂ ಹ್ಞೂ
ಹಂಗಾಗಿ ಅವ್ರೊಂದು ಶಪಥ ತೊಟ್ರು, ಏನೇ ಮಾಡಿ ಈ ನಮ್ಮ ತಾಯಿ ಕಣ್ಣು ತರಬೇಕು ಅಂತ ಒಂದು ತಲೆಗೆ ಬಂತ್ರಿ ಅವರು.
ಹ್ಞೂ.
ಹಾಗಾಗಿ ಅಷ್ಟರೊಳಗೆ ಅವರಿಗೆ ಆಯುರ್ವೇದ ವಿದ್ಯಾಭ್ಯಾಸ ಮಾಡಿ ಅದ್ರೊಳಗೆ ಗ್ರ್ಯಾಜುಯೇಟ್ ಆಗಿ ಬಂದರೆ, ಆಯುರ್ವೇದ ಮೊದಲು ಆಯುರ್ವೇದನ ಮಾಡಿದ್ದದು.
ಆಯುರ್ವೇದ ಕೂಡ ಕಲ್ತಿದ್ರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ತಾಯಿ ಪರಿಸ್ಥಿತಿ ನೋಡಿ ಅವರು ಏನು ವಿಚಾರ ಮಾಡಿದರು, ಈಗ ಆಯುರ್ವೇದದಿಂದ ಕಣ್ಣು ತರಕ್ಕೆ ಆಗಲ್ಲ ನಮ್ಮಮ್ಮಗೆ, ನಮ್ಮ ತಾಯಿಗೆ, ಅದಕ್ಕೆ ನಾ ಏನಾದರೂ ಮಾಡಿ ಈ ಕಣ್ಣಿನ ವಿಶೇಷ ನೇತ್ರ ತಜ್ಞ ಅಂತ ಒಂದು ಇದೈತಿ, ಅದನ್ನು ಅಭ್ಯಾಸ ಮಾಡಿ ನಮ್ಮ ತಾಯಿ ಕಣ್ಣು ಕೊಡೋ ಶಕ್ತಿ ನಾನು ತೊಗೊಂಬರ್ಬೇಕು ಅಂತ ಹೇಳಿ, ಅದು ಇಲ್ಲಿ ಆಗಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ.
ಇದು ಇದು ಯಾವುದು ಬಾಂಬೆಗೆ ಹೋದ್ರು ರೀ. ಹಾಂ, ಬಾಂಬೆಗೆ ಹೋದರು.
ಬಾಂಬೆಗೆ ಹೋದ್ರಿ? ಹ್ಞೂ
ಅದು ಸರ್ಕಾರದ ಇದ್ರ ಮೇಲೆ, ಸರ್ಕಾರ ಅಲ್ಲಿಂದ ಇವ್ರಿಗೆ ಕಳಿಸಿ, ಅದು ಸರ್ಕಾರದಿಂದ ಸಂಭಾವನೆ ಅದೆಲ್ಲ ಮಾಡಿ ಅವ್ರನ್ನ ಆಗಿನ ಕಾಲದೊಳಗೆ ಬಾಂಬೆ ಕಳಿಸಿದ್ರು ಇವರು ರಾಷ್ಟ್ರಪತಿಯವರು.
ಹ್ಞೂ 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 ಹ್ಞೂ.
ಅವಾಗ ಅಲ್ಲಿ ಹೋಗಿ ಆ ಕಣ್ಣಿನ ನೇತ್ರ ತಜ್ಞದೊಳಗೆ DOMS ಅಂತ ಇರ್ತೈತಿ, ಡಿಪ್ಲೊ ಇನ್ ಆಪ್ಥಲ್ಮಾಲಜಿ ಅಂತೇಳಿ, ಆ ವಿಶೇಷ ಅಭ್ಯಾಸ ಮಾಡಿ ಬಂದರು ಅವರು.
ಹ್ಞೂ ರೀ ಸರ್. ಹ್ಞೂ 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 ಹ್ಞೂ
ಬಂದ ಮೇಲೆ ಅವಾಗ ತಾಯಿ ಕಣ್ಣು ಕೊಡ್ಬೇಕಂತ ಬಂದ್ರಲ್ಲ, ಆ ಇದು ಆ ವಿದ್ಯೆದೊಳಗೆ ಅದು ಏನು ಅವ್ರು ಮಾಡಿದ ಅಭ್ಯಾಸದೊಳಗೆ ಗ್ಲಾಕೋಮ ಅಂತ ಒಂದು ಸಬ್ಜೆಕ್ಟ್ ಬರ್ತೈತಿ ಕಣ್ಣಿನ ರೋಗದೊಳಗೆ, ಅದು ಒಂದು ಗ್ಲಾಕೋಮ ಅಂತ.
ಹ್ಞೂ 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 ಹ್ಞೂ.
ಆ ಗ್ಲಾಕೋಮ ಬಂದು ನೇತ್ರಗಳು ಹೋದ್ವು ಅಂದ್ರೆ ವಾಪಸ್ ತರಕ್ಕಿಲ್ಲ, ಬರಲ್ಲ ಅಂತ ಅವ್ರು ಓದಿ ಬಂದ್ರು ಅದನ್ನ.
ಬರಲ್ಲ. ಹ್ಞೂ ಹ್ಞೂ
ಅದಕ್ಕೆ ಅವಾಗ ಏನು ಮಾಡಿದ್ರು ಅವರು, ನಮ್ಮ ತಾಯಿಗೆ ಬರಲಿಲ್ಲ, ಮುಂದೆ ಈ ರೋಗ ಇನ್ನೊಬ್ರಿಗೆ ಬರಬಾರ್ದು ಅಂತ ನಾ ಪ್ರಯತ್ನ ಮಾಡಬೇಕು.
ಹ್ಞೂ. ಹಾಂ ಅನ್ನೋ ದೃಷ್ಟಿಯಿಂದ ಅವರು.
ಹಾಂ, ನಮ್ಮ ತಾಯಿ ಕಣ್ಣು ತರ್ಬೇಕಂತ ನಾವು ಹೋದೆ ಅಲ್ಲಿಗೆ ಅಭ್ಯಾಸ ಮಾಡೋಕೆ.
ಹ್ಞೂ ರೀ. ಹ್ಞೂ
ಆದ್ರೆ ಆ ಅಭ್ಯಾಸ ಒಳಗೆ ಏನಿತ್ತು, ಗ್ಲಾಕೋಮ ಯಾರಿಗೆ ಬರ್ತೈತಿ ಅವ್ರಿಗೆ ವಾಪಸ್ ದೃಷ್ಟಿ ಬರಗಲ್ಲ ಅಂತ ಒಂದು ಐತಿ.
ಹ್ಞೂ. ಬರಲ್ಲ. ಹಾಂ.
ಹಂಗಾಗಿ ನಮ್ಮ ತಾಯಿ ಹೋದ್ರೆ ಹೋಗಲಿ, ಈ ರೋಗ ಇನ್ನೊಬ್ರಿಗೆ ಬರಬಾರ್ದು ಅಂತೇಳಿ ನಾನು ಶತ ಪ್ರಯತ್ನ ಮಾಡ್ಬೇಕಂತ ಹೇಳಿ ಲಕ್ಷಾಂತರ ಮಂದಿ ಉಚಿತವಾಗಿ ಆಪ್ರೇಷನ್ ಮಾಡಿದ್ರು ಅವರು.
ಹ್ಞೂ.
ಆಗಿನ
ಈಗ ಅವರಿಗೆ ನಂತರ ಕರೆಂಟ್ ಬಂತೋ ಇಲ್ರಿ ಅದು ಅವರಿಗೆ?
ಇಲ್ಲ, ಬರಲಿಲ್ಲ, ಬರಲ್ಲ.
ಬರಲಿಲ್ಲ.
ಆ ರೋಗ ಬಂದ್ಮೇಲೆ ಕಣ್ಣು ವಾಪಸ್ ದೃಷ್ಟಿ ಬರಗಲ್ಲ, ಈಗಲೂ ಬರಗಲ್ಲ.
ಬರಲ್ಲ ಅನ್ರಿ ಅದರ. ಓಹೋ.
ಈಗ ನಾವು ನೋಡ್ತೀವಲ್ಲ, ಆ ರೋಗ ಬರೋಕ್ಕಿಂತ ಉಪಚಾರ ಮೊದ್ಲು ಐತಿ ನಮ್ದಾಗ ಮಾಡೋದು.
ಹ್ಞೂ ರೀ ಅಜ್ಜರ. ಓ ಹ್ಞೂ ಹ್ಞೂ ಹ್ಞೂ.
ಗ್ಲಾಕೋಮಾ ಬರ್ತಂತ ಅದಕ್ಕೆ ಉಪಚಾರ ಮಾಡ್ತೀವಿ.
ಉಪಚಾರ ಮಾಡ್ತೀರಾ ಅಂತಾರೆ ಏನೋ ಸಮಸ್ಯೆ ಬಂದರೆ?
ಇಲ್ಲ, ಅದು ಬಂದು ಅದು ಬರೋಂಥ ಲಕ್ಷಣ, ಅದು ಬರೋಂಥ ಲಕ್ಷಣ ಅಂದ್ರೆ ಕಣ್ಣು ಚುಚ್ತಾವು, ಆಮೇಲೆ ತಲೆ ಹೊಡಿತೈತಿ, ಆಮೇಲೆ ಕಣ್ಣು ಜಗ್ಗಿದಂಗೆ ಆಗುತ್ತೆ, ಎಳ್ದಂಗೆ ಆಗುತ್ತೆ, ಆಮೇಲೆ ದೃಷ್ಟಿ ಕಡಿಮೆ ಆಗುತ್ತೆ.
ಹಾಂ, ಅದು ಬರುವಂಥ ಲಕ್ಷಣಗಳು ಏನಾದ್ರು ಹೇಳ್ತೀರೇನು? ಒಂದೆರಡು ಸಿಂಟಮ್ಸ್ ಏನಿರ್ತಾವೆ ಹೇಳ್ರಿ. ಚುಚ್ದಂಗೆ ಆಗ್ತದೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈಗ ನಿಮ್ಮ ಕಡೆ ಮೊಬೈಲ್ ಐತಿ, ಚಾರ್ಜ್ ಹೋದಂಗೆ ಡಿಮ್ ಆಗುತ್ತೆ.
ಹಾಂ ಹಾಂ. ಹ್ಞೂ ರೀ ಅಜ್ಜರ. ಹೌದು ಹೌದು.
ಅದ್ರಂತ ಈ ಗ್ಲಾಕೋಮ್ ಅಂತ ಬರೋ ಟೈಮ್ ದಿನ ದಿನ ಕಡಿಮೆ, ಒಂದೇ ದಿನಕ್ಕೆ ಆಗಿಲ್ಲ, ದಿನ ದಿನ ಕಡಿಮೆ ಆಕ್ಯಂತ ಹೋಗ್ಬಿಡ್ತೈತಿ.
ಕಣ್ಣಿನ ದೃಷ್ಟಿ ಕೂಡ ಡಿಮ್ ಆಗ್ತಾ ಹೋಗ್ಬಿಡುತ್ತೆ. ಬರ್ತಾ ಬರ್ತಾ ಕ್ರಮೇಣವಾಗಿ ಹೋಗ್ಬಿಡುತ್ತೆ.
ಹೋಗ್ಬಿಡ್ತಲ್ಲ, ಹೋದ್ಮೇಲೆ ವಾಪಸ್ ತರಕ್ಕೆ ಆಗಲ್ಲ ನಮ್ಗೆ ಆ ರೋಗ ಬಂದವ್ರಿಗೆ.
ಅರೆ ವಾ.
ಅದಕ್ಕೆ ಬರೋ ಲಕ್ಷಣಗಳು ಗೊತ್ತಾಕವು ನಮ್ಗೆ, ಅದನ್ನು ಹೇಳ್ಯಾರ ನಮ್ಗೆ.
ಹ್ಞೂ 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 ಹ್ಞೂ
ಆಗ ಆ ಗ್ಲಾಕೋಮ ಬರೋ ಮುಂದೆ
ಹ್ಞೂ.
ಕಣ್ಣು ಮಂಜು ಮಂಜಾಗುತ್ತೆ, ಕಣ್ಣು ಚುಚ್ತವು, ಒತ್ತವು, ತಲೆ ಹೊಡಿತೈತಿ, ತಡಿಲಾರಂಥ ತಲೆನೋವು ಬರ್ತೈತಿ.
ಹ್ಮ್ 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 ಹ್ಮ್
ಹಾಗಾಗಿ ಆ ರೋಗ ಬರೋ ಲಕ್ಷಣ ಬಂದ ಕೂಡಲೇ ನಾವು ಉಪಚಾರ ಮಾಡೋಂಥದ್ದು ಒಂದು ದಾರಿ ಐತಿ.
ದಾರಿ ಮಾಡ್ಕೊಂಡಿರಿ. ಹ್ಮ್
ಮಾಡ್ಕೊಂಡ್ವಿ. ಅದನ್ನು ಮಾಡೋದ್ರಿಂದ ಎಷ್ಟೋ ಜನರಿಗೆ ಲಾಭ ಆಗುತ್ತೆ, ಎಲ್ಲರಿಗೂ ಆಗಲ್ಲ, 100ಕ್ಕೆ 50 ಮಂದಿಗೆ ಲಾಭ ಆಗುತ್ತೆ.
ಹ್ಮ್ 50 ಮಂದಿರ ಲಾಭ ತಗೋತಾರಲ್ರಿ ಅಜ್ಜರ.
ಲಾಭ ಆಗುತ್ತೆ. ಅದಕ್ಕೆ ನಮ್ಮ ತಾಯಿ ಕಣ್ಣು ಹೋದ್ರೂ ಹೋಗಲಿ, ಮುಂದಿನವ್ರಿಗೆ ಅದು ಬರಬಾರ್ದು ಆ ರೋಗ ಗ್ಲಾಕೋಮಾ ಅಂತೇಳಿ.
ಹ್ಮ್ ಈಗ ಅವರ ಮೂರ್ತಿಗಳನ್ನೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಇಲ್ಲಿ.
ಹಾಂ, ಅಜ್ಜರ ಮೂರ್ತಿ ಇಲ್ಲೇ ಪ್ರತಿಷ್ಠಾಪನೆ ಮಾಡೀವಿ.
ಮಾಡಿರ ಅಜ್ಜರ, ನಿಮ್ಮ ಕೈಯಿಂದ ಆಗಿದೆ ಇದು.
ಹಾಂ, ನಮ್ಮ ತಂದೆಯವ್ರದ್ದು ನಮ್ಮ ಕೈಯಿಂದನೇ ಆಗೈತಿ.
ಮತ್ತು ದಯವಿಟ್ಟು ಇದು ಗುಡಿಯ ಮಹಿಮೆ ಇಷ್ಟೊತ್ತಿನವರೆಗೆ ಹೇಳಿದ್ರಿ.
ಅವ್ರು ಹೇಳಿ. ಹ್ಞೂ
ಆ ಗುಡಿಯ ವಾತಾವರಣವನ್ನು ಒಂದಷ್ಟು ನಿಮ್ಮ ಭಕ್ತರು, ಗುಡಿಯ ಭಕ್ತರು ಎಲ್ಲ ಒಂದು ಉತ್ತಮವಾದ ಬೆಳವಣಿಗೆಗಳ ಬಗ್ಗೆ, ಅವರ ಒಂದು ಇರ್ತಕ್ಕಂಥ ಆಸೆ
ಹ್ಞೂ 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 ಹ್ಞೂ
ಈಡೇರೋದ್ರ ಬಗ್ಗೆ ಎಲ್ಲವನ್ನ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟರೆ ಅಜ್ಜರ, ನನಗೂ ಕೂಡ ಗುಡಿ ನೋಡ್ಬೇಕನ್ನೋ ಆಸೆ ಆಗಿದೆ.
ಹ್ಞೂ ಹಾಂ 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 ಹ್ಞೂ
ದಯವಿಟ್ಟು ನೀವು ನಮಗ ಈಗ ನಿಮ್ಮ ಸಂಪೂರ್ಣ ಗುಡಿಯನ್ನು ತೋರಿಸ್ತೀರಾ?
ತೋರಿಸಿ ತೋರಿಸ್ತೀವಿ ಸರ್.
ತೋರಿಸ್ತೀರಾ? ಈಗ ಅಜ್ಜರ ಇನ್ನೊಂದು, ನೀವು ಶಿವಲಿಂಗದೊಳಗೆ ಹೋಗ್ಲಿಕ್ಕೆ ಪ್ರವೇಶ ಮಾಡಲಿಕ್ಕೆ ಇಂಥದ್ದೇ ದಿನ ಅಂತಿದೆಯಾ, ಅಥವಾ ಯಾವಾಗ ಬಂದರೂ ಕೂಡ ಅಥವಾ ಇಲ್ಲಿ ಗುಡಿ ಭಕ್ತರು ಬಂದ್ರೆ ಹೋಗಿ ನೋಡ್ಲಿಕ್ಕೆ ಅವಕಾಶ ಇದೆಯಾ?
ಹ್ಞೂ ಹ್ಞೂ ಯಾವಾಗಲೂ 24 ತಾಸೂ ಅದಕ್ಕೆ ಪ್ರವೇಶ ಐತ್ರಿ.
ಇದೆ. ಇದೆ.